ಮೂಲಂಗಿ ಗೊಜ್ಜು ಅಂಥೇಳಿ.
ಮೂಲಂಗಿ ಗೊಜ್ಜು.
ಹೌದು,
ಓಕೆ ಜ್ಯೋತಿರವರೇ, ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕಾಗತ್ತೆ?
ಹೇಳ್ತೀನಿ. ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಜೀರಿಗೆ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಧನಿಯಾ, ಕರಿಬೇವು, ಮೂಲಂಗಿ, ಕೊಬ್ಬರಿ ಅಥವಾ ಕಾಯಿ ತುರಿ ಯಾವ್ದಾದ್ರು ಹಾಕೋಬೋದು, ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು.
ಓಕೆ. ಹಾಂ ಹಾಂ. ಓಕೆ. ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ ಓಕೆ. ಇಷ್ಟು ತೊಗೊಂಡಿದ್ದೀರಾ.
ಇಷ್ಟೇ ಸಾಕು.
ಓಕೆ, ಮೊದಲಿಗೆ ಏನು ಮಾಡೋದು?
ಮೊದಲಿಗೆ ಫಸ್ಟು ರಾನಲ್ಲಿ ನಾವು ರುಬ್ಕೋಬೇಕಾಗತ್ತೆ.
ಓಕೆ, ಹಂಗಾದ್ರೆ ಮಿಕ್ಸಿ ಮಾಡ್ಕೋಬೇಕು.
ಮಿಕ್ಸಿ ಜಾರ್ ಬೇಕು.
Okay okay.
Okay.
ಏನೆಲ್ಲ ಮಿಕ್ಸಿ ಮಾಡ್ಕೋಬೇಕು?
ಹಾಂ, ಮೊದಲಿಗೆ ಮೂಲಂಗಿ ಸ್ವಲ್ಪ ತೊಗೊಳ್ಳೋಣ.
ಹಾಂ.
ಅಂದರೆ ಹೆಚ್ಚಿರೋದು ಸ್ವಲ್ಪ ಇರಲಿ, ಬಾಯಿಗೆ ಕ್ರಂಚಿ ಥರ ಸಿಗಬೇಕು.
ಓಕೆ. ಹಾಂ. ಓಕೆ,
ಅದನ್ನು ಲಾಸ್ಟಿಗೆ ಒಗ್ಗರಣೆ ಮಾಡೋ ಹೊತ್ತಿಗೆ ಹಾಕ್ತೀನಿ.
ಹಾಕ್ಕೊಳ್ಳೋಣ.
ಈಗ ಇದಕ್ಕೆ ಏನೇನು ಬೇಕು ಅಂದರೆ ಮೂಲಂಗಿ ಒಂದು ಸ್ಪೂನ್ ಕೊಡಿ.
ಹಾಂ, ಹೆಚ್ಚಿದ ಮೂಲಂಗಿ ಅಲ್ವಾ?
ಹೆಚ್ಚಿದ ಮೂಲಂಗಿ ಹೆಚ್ಚಿದ್ರೆ ಹೆಚ್ಕೋಬೋದು, ಇಲ್ಲ ತುರ್ಕೊಂಡಾರೋ ತುರ್ಕೋಬೋದು.
ಓಕೆ ಓಕೆ, ತುರ್ಕೋಬೋದು.
ನಿಮಗೆ ಎಷ್ಟು ಬೇಕು, ಒಂದು ಬೌಲಷ್ಟು ಬೇಕು ಅಂದರೆ ಒಂದು ಬೌಲಷ್ಟು, ನಿಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು.
ಓಕೆ ಓಕೆ. ಓ, ಮೂಲಂಗಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ, ತುಂಬ ಅಲ್ವಾ?
ತುಂಬ ಒಳ್ಳೆಯದು, ಡೈಜೆಷನ್ ಇರುತ್ತೆ. ಆಮೇಲೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನಾವು ಏನೇ ತಿಂದಿದ್ರೂ ಅದು ನೀರಿನ ಅಂಶ ಜಾಸ್ತಿ ಇರೋದ್ರಿಂದ.
ಅಂದರೆ ಹೌದು, ಜಾಸ್ತಿ ಇರೋದ್ರಿಂದ ತುಂಬ ಒಳ್ಳೆಯದಿದು ಆರೋಗ್ಯಕ್ಕೆ. ಇಂತಹ ಒಳ್ಳೆಯ ಆರೋಗ್ಯಪೂರ್ಣ ಅಡುಗೆ ನಮ್ಮ ವೀಕ್ಷಕರಿಗೆ ಇವತ್ತು ಸಿಗ್ತಾ ಇದೆ.
ಖಂಡಿತ. ಈಗ ಕಾಯಿ ತುರಿ ನಮಗೆ ಕೊಲೆಸ್ಟ್ರಾಲ್ ಅಂತಾರೆ, ಅದು ನಿಜ ತಪ್ಪದು. ಕಾಯಿ ತಿಂದರೆ ಕೊಲೆಸ್ಟ್ರಾಲ್ ಬರಲ್ಲ, ಅದು ನಿಜ, ತುಂಬ ಅದು ಭಾವನೆ ತಪ್ಪು.
ಹಾಂ. ಓಕೆ. ಹ್ಞೂ ಹ್ಞೂ.
ಈಗ ಕೆಲವರೆಲ್ಲ ಕಾಯಿನಲ್ಲಿ ಎಣ್ಣೆ ಮಾಡಿಕೊಂಡು ಯೂಸ್ ಮಾಡ್ತಾರೆ, ಅದು ತುಂಬ ಒಳ್ಳೆಯದು.
ಹೌದು, ಕೊಬ್ಬರಿ ಎಣ್ಣೆ ತುಂಬ ಒಳ್ಳೆ.
ಇದು ಒಳ್ಳೆ ಕೊಲೆಸ್ಟ್ರಾಲ್, ಕೊಲೆಸ್ಟ್ರಾಲ್ ಹೌದು, ಒಳ್ಳೆ ಕೊಲೆಸ್ಟ್ರಾಲು.
ಓಕೆ, ಕೊಬ್ಬರಿಯಲ್ಲಿ, ಕಾಯಿಯಲ್ಲಿ.
ಕೊಬ್ಬರಿಯಲ್ಲಿ, ಹಸಿ ಕಾಯಿ ತುರಿಯಲ್ಲಿ ಸೊ
ಓಕೆ, ಹಸಿ ಕಾಯಿ ತುರಿಯಲ್ಲಿ ಒಳ್ಳೆ ಎಣ್ಣೆ ಮತ್ತು ಇದು ಇರುತ್ತೆ.
ಕೊಲೆಸ್ಟ್ರಾಲ್ ಇರುತ್ತೆ. ಸೊ ಆರೋಗ್ಯಕ್ಕೆ ಒಳ್ಳೆಯದು ಆ್ಯಕ್ಚುಲಿ.
ಓಕೆ ಓಕೆ,
ಈಗ ನಾವು ಬೇರೆ ಏನೋ ಜಂಕ್ ಫುಡ್ಸ್ ಎಲ್ಲ ತೊಗೊತೀವಲ್ಲ, ಅದರಲ್ಲಿ ಬೇರೆ ಬೇರೆ ಎಣ್ಣೆ ಯೂಸ್ ಮಾಡ್ತಿರ್ತಾರೆ ಹೊರಗಡೆ, ಅದು ಯಾವ ಯಾವುದರಿಂದ ಬಂದಿರುತ್ತೆ, ಮಿಕ್ಸ್ ಆಗಿರುತ್ತೆ.
ಬಂದಿರುತ್ತೆ. ಹ್ಞೂ,
ಸೊ ಇದು ಆ್ಯಕ್ಚುಲಿ ಕೆಲವರು ಪ್ಯೂರ್ ಇದ್ರದ್ದು ಎಣ್ಣೆದೇ ಅಡುಗೆ ಮಾಡ್ತಾರೆ, ಚೆನ್ನಾಗಿರುತ್ತೆ.
ಹೌದೌದು, ಕೊಬ್ಬರಿ ಎಣ್ಣೆದೇ ಅಡುಗೆ ಮಾಡ್ತಾರೆ.
ಸೊ ಈಗ ನಾನು ಇದಕ್ಕೆ ಮೂಲಂಗಿ ಹಾಕಿದ್ದೀನಿ, ಮತ್ತು ಕಾಯಿ ಹಾಕಿದ್ದೀನಿ, ಧನಿಯಾ.
ಓಕೆ ಓಕೆ. ಧನಿಯಾ. ಓಕೆ.
ಇದೇನು ಹುರಿಯೋದು ಬೇಡ, ಹಾಂ, ಹಸಿದೆ ರಾಧೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ.
ಹಾಂ, ಹಾಗೆ ಹಸಿ ಧನಿಯಾ ತೊಗೊಂಡಿದ್ದೀರಾ? ಹಾಂ ಹಾಂ. ಓಕೆ.
ಸೊ ಅದು ಹಾಕಿದ್ನಾ.
ಹ್ಞೂ.
ಈಗ ಇದು ಖಾರಕ್ಕೆ ಬೇಕು, ಇದು ಹಸಿಮೆಣ್ಸಿನ್ಕಾಯಿ ಬೇಡ ಅನ್ನೋರು ಒಣಮೆಣ್ಸಿನ್ಕಾಯಿನೂ ಹಾಕ್ಕೋಬೋದು.
ಓಕೆ, ಹಾಕ್ಕೋಬೋದು.
ಇದು ನಿಮಗೆ ಖಾರ ನಿಮ್ಗೆ ಎಷ್ಟು ತಿನ್ನಬೇಕು ಅನಿಸುತ್ತೋ ಅದು ಹಾಕ್ಕೋಬೋದು.
ಅಷ್ಟು ಹಾಕ್ಕೊಂಡ್ರೆ ಆಯಿತು.
ನಾನೊಂದು 2 ಸ್ಪೂನ್ ಹಾಕಿದ್ದೀನಿ.
Okay okay.
ಆಮೇಲೆ ಜೀರಿಗೆ, ಇದು ಕೂಡ ಡೈಜೆಷನ್ ಬರುತ್ತೆ, ತುಂಬ ಒಳ್ಳೆಯದು.
ಜೀರಿಗೆ ತುಂಬ ಒಳ್ಳೆಯದು ಅಲ್ವಾ ಜೀರಿಗೆ? ಹಾಂ ಹಾಂ,
ಇದೂ ಅಷ್ಟೇ 1-1.5 ಸ್ಪೂನು.
ಹಾಕ್ಕೊಂಡಿದ್ದೀರಾ. ಓಕೆ.
ಆಮೇಲೆ ಈಗ ಬೆಳ್ಳುಳ್ಳಿ, ಇದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ.
ಬೆಳ್ಳುಳ್ಳಿ,
ಹಾಂ, ಇದು ಕೊಲೆಸ್ಟ್ರಾಲ್ ಅಂತಾರಲ್ಲ, ಬ್ಯಾಡ್ ಕೊಲೆಸ್ಟ್ರಾಲ್ನ ತುಂಬ ಕಮ್ಮಿ ಮಾಡುತ್ತೆ ಇದು ಆ್ಯಕ್ಚುಲಿ.
ಬೆಳ್ಳುಳ್ಳಿನಾ?
ಹಾಂ, ನಾವು ಬೆಳ್ಳುಳ್ಳಿ ಎಷ್ಟು ಹಾಕಿದ್ರೂ ತುಂಬ ಒಳ್ಳೆಯದು.
ಓಕೆ ಓಕೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ.
ಹೌದು, ಬೆಳ್ಳುಳ್ಳಿ
ಇವಾಗ ಎಷ್ಟು ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀರಾ?
ಒಂದು ದೊಡ್ಡದು ನಿಂಬೆ ಗಾತ್ರದ್ದು ತೊಗೊಂಡ್ರೆ ಸಾಕು.
ಸಾಕಲ್ಲ?
ಅದು ಎಳೆ ಎಸಳು ಬಿಡಿಸ್ಕೊಂಡು ಹಾಕ್ಕೊಂಡ್ರೆ ಆಯಿತು, ಸಿಪ್ಪೆಲ್ಲ ತೆಕ್ಕೊಂಡು.
ಹಾಂ. ಓಕೆ. ಹ್ಞೂ.
ಸ್ವಲ್ಪ ಶುಂಠಿ, ಸ್ವಲ್ಪ ಅದು ಗ್ಯಾಸ್ಟ್ರಿಕ್ ಆಗಬಾರ್ದು, ಎಲ್ಲ ರಾ ಹಾಕ್ತೀವಲ್ಲ, ಸೊ ಶುಂಠಿ ಹಾಕಿದ್ರೆ ಅದು ಎನ್ಹ್ಯಾನ್ಸ್ ಆಗುತ್ತೆ, ಎರಡು ಸೇರಿ ಅದು ಗ್ಯಾಸ್ಟ್ರಿಕ್ ಎಲ್ಲ ಆಗಲ್ಲ ಅಂತ
ಹಾಂ ಹಾಂ. ಓಕೆ, ಅದಕ್ಕೆ ಹಸಿ ಶುಂಠಿ ಬೆಳ್ಳುಳ್ಳಿ ಒಟ್ಟಿಗೆ ಯೂಸ್ ಮಾಡೋದಾ?
ಯೂಸ್ ಮಾಡೋದು.
ಓಕೆ, ಇದು ಒಂದು ನನಗೆ ಗೊತ್ತಿರಲಿಲ್ಲ.
ಹೌದು,
ಹಸಿ ಶುಂಠಿ ಶುಂಠಿ ಗ್ಯಾಸ್ಟ್ರಿಕ್ಕನ್ನು ಅವಾಯ್ಡ್ ಮಾಡುತ್ತೆ.
ಹೌದು ಹೌದು ಹೌದು.
Okay okay ಓಕೆ ಓಕೆ,
ಮತ್ತು ಜೀರಿಗೆನೂ ಕೂಡ. ಇನ್ನು ಬೆಳ್ಳುಳ್ಳಿ ಬಂದು ಎಲ್ಲ ಆರೋಗ್ಯಕರವಾಗಿರುವಂಥದ್ದೇನೆ.
ಅದೇ ಅದೇ, ಹಾಂ,
ಇದಕ್ಕೀಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡೋಣ ಈಗಲೇ.
ಓಕೆ,
ಬೇಕು ಅಂದರೆ ಕಲ್ಲುಪ್ಪು ಯೂಸ್ ಮಾಡೋರು ಹಾಕ್ಕೋಬೋದು, ಬೇಡ ಅಂದರೆ ಸಣ್ಣ ಉಪ್ಪು ಸ್ವಲ್ಪ.
ಮಾಡ್ಕೋಬೋದು. ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು.
ಹಾಂ, ಅಷ್ಟೇ ಅಷ್ಟೇ.
ಓಕೆ, ಇದನ್ನು ನಾನು ಈಗ ಮಿಕ್ಸಿ ಮಾಡ್ಕೊಳ್ಳ.
ಇದನ್ನು ನುಣ್ಣಗೆ ರುಬ್ಕೋಬೇಕು.
ಓಕೆ, ನೀರು ಹಾಕಬಾರ್ದಾ?
ನೀರು ಹಾಕ್ಕೊಂಡು ಮಾಡ್ಕೋಬೇಕು, ನೀರು ಹಾಕ್ಕೊಂಡು ಮಾಡ್ಕೋಬೇಕು.
ಓಕೆ,
ತುಂಬ ಜಾಸ್ತಿ ಬೇಡ, ತುಂಬ ಕಮ್ಮಿನೂ ಬೇಡ.
ಸ್ವಲ್ಪ. ಓಕೆ ಓಕೆ, ಮೀಡಿಯಮ್.
ಹ್ಞೂ ಹ್ಞೂ
ಈಗ ನೋಡಿ, ಇದಕ್ಕೆ ಈಗ ಇಷ್ಟಾಗಿದೆ.
ಹಾಂ, ಅಷ್ಟಾಗಿದೆ. ಇವಾಗ ಅದು ರುಬ್ಬಾದ್ಮೇಲೆ ನೀವು ಹುಣಸೆಹಣ್ಣು ರಸ ಏನಾರು ಹಾಕೋಬೋದು, ಇಲ್ಲ ಹುಣಸೆಹಣ್ಣನ್ನ ಹೀಗೇನೆ ಸ್ವಲ್ಪ ಒಂದು ರೌಂಡ್ ತೊಳೆದ್ಬಿಟ್ಟು ಹಾಕ್ಕೊಂಡ್ರೆ ಅದು ಹುಳಿನೂ ಇರಬೇಕಲ್ಲ, ಉಪ್ಪು ಖಾರ ಹುಳಿ ಎಲ್ಲ ಇದ್ರೇ ಅಲ್ವಾ ಅಡುಗೆ.
ಹಾಂ, ಡೈರೆಕ್ಟಾಗೆ ಬೇಕಿದ್ದರೆ ಹಾಕ್ಕೋಬೋದು. ಹಾಂ, ಎಲ್ಲ. ಹಾಂ, ಅದೇ ಅದೇ,
ಸೊ ಈಗ ಇನ್ನೊಂದು ರೌಂಡ್ ರುಬ್ಕೊಂಬಿಡಿ ಅಷ್ಟೇ.
ನೈಸಾಗಿ ರುಬ್ಕೊಳ್ಳ.
ಹ್ಞೂ ಹ್ಞೂ ನೈಸಾಗಿ ರುಬ್ಕೊಳ್ಳಿ,
ಈ ಹುಣ್ಸೆಹಣ್ಣನ್ನ ನೀವು ಡೈರೆಕ್ಟಾಗಿ ಹಾಗೆ ಹಾಕ್ಕೊಂಡಿದ್ದೀರ.
ಹಾಗೇನೋ ಹಾಕ್ಕೋಬೋದು.
ಸಾಕಾ? ಒಂದ್ಸಲ ನೋಡ್ಕೊಂಬಿಡಿ.
ನೋಡಿ, ಓಕೆ, ನೋಡೋಣ.
ಹ್ಞೂ, ಫೈನ್, ಸಾಕಾಗಿದೆ.
ಓಕೆ, ಫೈನ್ ಪೇಸ್ಟ್ ಆಗಿದೆ. ಇವಾಗ ನಂಗೊಂದು ಬಾಣಲಿ ಕೊಡಿ.
ಓಕೆ, ಇದು ಸಾಕಾ?
ಹಾಂ, ಸಾಕಾಗತ್ತೆ. ಈಗ ಇದನ್ನು ಒಗ್ಗರಣೆ ಮಾಡ್ಕೊಳ್ಳೋಣ.
ಓಕೆ
ಓಕೆ, ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಎಣ್ಣೆ ಕೊಡಿ.
ಓಕೆ,
ಇದು ಜಾಸ್ತಿ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ, ಬರೀ ಜಸ್ಟ್ ಈರುಳ್ಳಿನ ನಾವು ಬಾಡಿಸ್ಕೋಬೇಕು ಹಸಿ ವಾಸನೆ ಹೋಗೋಕ್ಕೆ.
ಇಲ್ಲ ಅಲ್ಲ? ಓಕೆ,
ಸೊ ಅದಕ್ಕೇ ಜಾಸ್ತಿ ಏನು ಬೇಕಾಗಲ್ಲ.
ಸ್ವಲ್ಪನೇ ಎಣ್ಣೆ ಕಮ್ಮಿ
ಈಗ ತುಂಬ ಇದು ಎಣ್ಣೆ ಏನು ಗೊತ್ತಾ, ಕೊಬ್ಬರಿ ಎಣ್ಣೆ ಆದರೆ ಧಾರಾಳವಾಗಿ ಉಪಯೋಗಿಸ್ಕೋಬೋದು.
ಯೂಸ್ ಮಾಡ್ಬೋದು.
ಈ ಬೇರೆ ಎಣ್ಣೆ ಏನಾಗುತ್ತೆ, ಏನೇ ನಾವು ಪ್ಯೂರ್ ತರ್ತೀವಿ, ಕಾಸ್ಟ್ಲಿ ತರ್ತೀವಿ ಅನ್ನೋದೆಲ್ಲ ಸುಳ್ಳು, ಎಲ್ಲದರಲ್ಲೂ ಮಿಕ್ಸ್ ಆಗಿರುತ್ತೆ.
ಅದೇ ಅದೇ, ಹೌದೌದು, ನಿಜ.
ಸೊ ಹಾಗಾಗಿ ನಾನು
ಇತ್ತೀಚೆಗೆ ಎಲ್ಲ ಸುಮ್ಮನೆ ಹೇಳೋದಷ್ಟೇ, ಹೊರ್ಗಡೆ ಸಿಗೋದು ಮನೇಲಿ ಮಾಡೋದು ಬಿಟ್ಟರೆ ಹೊರಗಡೆ ಸಿಗೋದ್ರಲ್ಲೆಲ್ಲ ಮಿಕ್ಸ್ ಇದ್ದೇ ಇರುತ್ತದೆ.
ಅಷ್ಟೇ ಅಷ್ಟೇ. ಹ್ಞೂ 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 ಸೊ ಎಣ್ಣೆ ಹಾಕಿದ್ದೀನಿ.
ಓಕೆ
ಅದಕ್ಕಾದಮೇಲೆ ಜೀರಿಗೆ ಸಾಸಿವೆ ಹಾಕ್ಬಿಡ್ತೀನಿ ಒಟ್ಟಿಗೆನೆ.
ಓಕೆ,
ನೋಡಿ, ಚಟ ಚಟ ಅಂತ ಸಿಡಿದ್ಮೇಲೆ ಕಾದಿದೆ ಚೆನ್ನಾಗೆ ಅಂತ ಸ್ವಲ್ಪ ಕರಿಬೇವು ನೀವು ಕಟ್ ಮಾಡಿ ಹಾಕಿದರೆ ಎಷ್ಟು ಘಮ ಬರುತ್ತೆ ಗೊತ್ತಾ.
ಹಾಂ ಹಾಂ,
ನಾವು ಹಾಗೆ ಹಾಕೋಕ್ಕೂ ಕಟ್ ಮಾಡಿ ಹಾಕೋಕ್ಕೂ ತುಂಬ ಚೆನ್ನಾಗಿರುತ್ತೆ.
ಹೌದಲ್ಲ. ಕರಿಬೇವು ಅಷ್ಟೇ ಅಲ್ಲ, ತುಂಬ ಒಳ್ಳೇದು. ಈ ಸಣ್ಣ ಸಣ್ಣದ್ರಲ್ಲ ಇರೋ ಇದು ನಮಗೆ ಗೊತ್ತೇ ಇರೋದಿಲ್ಲ.
ಇದು ನೋಡ್ರಿ, ಬ್ಲಡ್ ಪ್ಯೂರಿಫೈ ಮಾಡುತ್ತೆ ಇದನ್ನು ತಿಂದರೆ.
ಕರ್ಬೇವಿನ ಸೊಪ್ಪಾ?
ಹೌದು, ಕಣ್ಣಿಗೆ ತುಂಬ ಒಳ್ಳೆಯದು.
ಓಕೆ, ಒಳ್ಳೆ ಟಿಪ್ಸ್ ನಮ್ಮ ವೀಕ್ಷಕರಿಗೆ. ಕರ್ಬೇವಿನ ಸೊಪ್ಪು ಜಾಸ್ತಿ ತಿನ್ನೋದ್ರಿಂದ ಕೊಲೆಸ್ಟ್ರಾಲ್ ಕಮ್ಮಿ ಮಾಡುತ್ತೆ ಮತ್ತು ಬ್ಲಡ್ ಪ್ಯೂರಿಫೈ ಮಾಡುತ್ತಂತೆ. ನೋಡಿ, ಹೊಸ ಟಿಪ್ಸ್ ಇದು. ನಿಮ್ಮ ಅಡುಗೆಗಳಲ್ಲಿ ಜಾಸ್ತಿ ಕರ್ಬೇವಿನ ಸೊಪ್ಪನ್ನೆಲ್ಲ ಯೂಸ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಹ್ಞೂ ಹ್ಞೂ
ಈಗ ಈರುಳ್ಳಿ ಹಾಕಿದ್ಮೇಲೆ ನಮಗೆ ಖಾರ ತುಂಬ ಇಷ್ಟಪಡೋರು ಬೇಕು ಅಂದರೆ ಒಂದೆರಡು ಹಾಕ್ಕೋಬೋದು, ಬೇಡ ಅಂದರೆ ಅವಾಯ್ಡ್ ಮಾಡ್ಬೋದು.
ಹಾಂ,
ಅದರಲ್ಲೇ ಹಾಕಿರ್ತೀವಿ.
ಅವಾಯ್ಡ್ ಮಾಡ್ಬೋದು.
ನನಗೆ ಸೌಟ್ ಕೊಡಿ, ಇದಕ್ಕೆ ಸ್ಪ್ಯಾಚುಲ ಕೊಡಿ.
ಓಕೆ ಓಕೆ ಓಕೆ,
ಇದು ಸ್ವಲ್ಪ ಬ್ರೌನಿಶ್ ಬರಲಿ, ಯಾಕೆಂದರೆ ಹಸಿ ಇದು ಎಲ್ಲ ರಾನೇ ಹಾಕಿರ್ತೀವಲ್ವಾ, ಸೊ ಇದೊಂಚೂರು ಫ್ರೈ ಆದರೆ ಒಂಥರ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ.
ಹಾಂ ಹಾಂ ಹಾಂ, ಚೆನ್ನಾಗೆ ಹಾಂ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಜ್ಯೋತಿಯವರೇ, ಅದು ಫ್ರೈ ಆಗೋ ತನಕ ನಿಮ್ಮ ಹಾಬೀಸ್ ಏನು ಹೇಳ್ತೀರಾ ನಮ್ಮ ವೀಕ್ಷಕರಿಗೆ?
ಓಕೆ, ಖಂಡಿತ. ನಾನು ಮನೆಯಲ್ಲಿ ಸುಮ್ಮನೆ ಅಂತೂ ಕೂರಲ್ಲ.
ಹಾಂ,
ಸೀರೆ ಮೇಲೆ, ಡ್ರೆಸ್ ಮೇಲೆ ವರ್ಕ್ ಮಾಡೋದು, ಬಳೆ ನೆಕ್ಲೆಸ್ ಮಾಡೋದು, ತುಂಬ ಇಂಥದ್ದೆಲ್ಲ ತುಂಬ ಇಷ್ಟ.
ಓಕೆ. ಹಾಂ
ಆಮೇಲೆ ಕುಚ್ಚು ಕಟ್ಟೋದು ಸ್ಯಾರಿಗೆ, ಅದೆಲ್ಲ ಮಾಡ್ತಿರ್ತೀನಿ.
ಹಾಂ ಹಾಂ,
ಇತ್ತೀಚೆಗೆ ನನ್ನ ಮಗ ಸ್ವಲ್ಪ ಚಿಕ್ಕವನಿದ್ದಾನೆ ಅಂತ ಸ್ವಲ್ಪ ಅದೆಲ್ಲ ಅವಾಯ್ಡ್ ಮಾಡ್ತಿದ್ದೀನಿ.
ಓಕೆ.
ತುಂಬ ಇಷ್ಟ ಅದೆಲ್ಲ ನನಗೆ.
ಹೌದಾ?
ಹ್ಞೂ
ಈ ಕ್ವಶನ್ ಕೇಳಬೇಕು ಅಂದ್ಕೊಂಡೆ, ಸ್ವಲ್ಪ ಮರ್ತೆ. ನಿಮ್ಮ ಫ್ಯಾಮಿಲಿಯಲ್ಲಿ ಯಾರ್ಯಾರಿದ್ದೀರಾ?
ಓಕೆ, ನಾನು ನನ್ನ ಹಸ್ಬೆಂಡು, ನಂಗೆ ಇಬ್ಬರು ಮಕ್ಕಳು, ಗಂಡು ಮಕ್ಕಳು.
ಹಾಂ, ಇಬ್ಬರು ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಅಂತ ಹೇಳಿದ್ರಲ್ಲ.
ಹ್ಞೂ
ಓಕೆ ಓಕೆ, ಏನು ಮಾಡ್ತಾ ಇದ್ದಾರೆ ಎರಡು?
ಹಾಂ, ಅವನು ದೊಡ್ಡವನು ಬಂದು 6ನೇ ಕ್ಲಾಸು, ಚಿಕ್ಕವನು 1ನೇ ಕ್ಲಾಸು.
ಓಕೆ, 1ನೇ ಕ್ಲಾಸ್ ಓದ್ತಾ, ಇನ್ನು ಪುಟ್ಟ ಪುಟ್ಟ ಮಕ್ಕಳಲ್ಲ.
ಹ್ಞೂ ಹೌದು.
ಓಕೆ, ನೀವು ಮಾಡೋ ಅಡುಗೆ ಎಲ್ಲ ತುಂಬ ಎಂಜಾಯ್ ಮಾಡ್ತಾ ಮಾಡ್ತಾ ತಿಂತಾರಾ?
ಈಗ ತುಂಬ ಅದು ಕೋವಿಡ್ ಟೈಮಲ್ಲಂತೂ ತುಂಬ ಇಷ್ಟಪಟ್ಟು ಎಲ್ಲ ವೆರೈಟಿ ಸ್ನ್ಯಾಕ್ಸು ಅದು ಕೊಡು ಇದು ಮಾಡಿಕೊಡು ಅಂತ ಕೇಳೋದೇ ಹೆಚ್ಚು.
ಅಲ್ಲ, ಈ ಕೋವಿಡ್ ಒಂಥರ ಎಲ್ಲರಿಗೂ ಕುಕ್ ಮಾಡಿಬಿಡ್ತು ಅಲ್ವಾ? ಒಂಥರ ಕುಕ್ಕಿಂಗ್ ಎಲ್ಲರೂ.
ಖಂಡಿತ ಮನೇಲಿರೋರು ಎಲ್ರಿಗೂ ಅಡುಗೆ ಕಲಿಸ್ಬಿಡ್ತದು.
ನಿನ್ನೆನೂ ಯಾರೋ ಒಬ್ಬರು ಬಂದಿದ್ರು, ಅವರು ಸಹ ಸೇಮ್ ಹೇಳ್ತಾಯಿದ್ರು, ಕೋವಿಡ್ ಟೈಮಲ್ಲಿ ನಾನು ಒಳ್ಳೆ ಒಳ್ಳೆ ಅಡುಗೆಗಳನ್ನೆಲ್ಲ ಕಲಿತೆ, ನನಗೆ ತುಂಬ ಹೆಲ್ಪ್ ಆಯಿತು ಅಂತ.
ಹ್ಞೂ ಹ್ಞೂ ಹ್ಞೂ
ಕೆಲವರಿಗೆ ಅಡುಗೆಗಳು ಬರದೇ ಇರೋರು ಕಲಿಸ್ಬಿಡ್ತು ಕೋವಿಡ್ ಅಲ್ವಾ?
ಖಂಡಿತ ಖಂಡಿತ.
ಹ್ಞೂ
ಬಟ್ ನಾನು ಯಾವಾಗಲೂ ಮಾಡ್ತಿದ್ದೆ, ತುಂಬ ವೆರೈಟಿ ಮಾಡ್ತಿರ್ಲಿಲ್ಲ.
ಹ್ಞೂ,
ಈ ಕೋವಿಡ್ ಬಂದಮೇಲೆ ಮಕ್ಕಳು ಮನೇಲಿ ಇರ್ತಿದ್ರಲ್ಲ, ಅವ್ರು ಕೇಳಿದ ಅಡುಗೆ ಎಲ್ಲ ಮಾಡಿಕೊಟ್ಬಿಟ್ಟೆ.
ಹೌದೌದು. ಮಾಡಿಕೊಡ್ತಾ ಇದ್ರಿ ಅಲ್ವಾ? ಈಗ ಚೆನ್ನಾಗಿ ಇದು ಫ್ರೈ ಆಗ್ತಾ ಇದೆ ಅಲ್ಲ?
ಆಯಿತು, ಫ್ರೈ ಆಯಿತು. ಸೊ ಇದನ್ನು ಆಫ್ ಮಾಡಬೇಕಷ್ಟೇ.
ಓಕೆ
ಹ್ಞೂ ಇಷ್ಟೇ. ಇದು ಸ್ವಲ್ಪ ಕೂಲಾಗಿ ಹಾಕ್ಬಿಟ್ಬಿಟ್ಟು ಅದನ್ನೆಲ್ಲ ರುಬ್ಬಿರೋದನ್ನೆಲ್ಲ ಇದಕ್ಕೆ ಹಾಕ್ಬಿಟ್ರೆ ಮುಗೀತು ಗೊಜ್ಜು ಅಷ್ಟೇ.
ಓಕೆ, ಅದು ಆಯಿತಾ? ಓಕೆ ಓಕೆ, ಅದನ್ನು ಇವಾಗ ತಣ್ಣಗಾಗಕ್ಕೆ ಬಿಟ್ಟು ಅದಕ್ಕೆ ಇದನ್ನು ಮಿಕ್ಸ್ ಮಾಡಿದ್ರೆ
ಹ್ಞೂ ಇದು ಮಿಕ್ಸ್ ಮಾಡಿಕೊಂಡ್ರೆ ಮುಗೀತು ಅಷ್ಟೇ.
ಮೂಲಂಗಿ ಗೊಜ್ಜು ಇಷ್ಟು ಈಸಿ ಇತ್ತು ಅಂತ ಗೊತ್ತೇ ಇರಲಿಲ್ಲ. ಈ ಥರ ಎಲ್ಲ ಇಷ್ಟು ಈಸಿ ಈಸಿ ರೆಸಿಪಿಗಳು ಸಿಗ್ತಿದೆ ಇತ್ತೀಚೆಗೆ ನಮ್ಮ ಬಸವ ವಾಹಿನಿ ಖಾನಾವಳಿಯಲ್ಲಿ.
ಹೌದು
ಅಂದರೆ ಒಂದು ತುಂಬ ಕಮ್ಮಿ ಪದಾರ್ಥದಲ್ಲಿ ಎಷ್ಟು ಬೇಗ ಮಾಡ್ತಾ ಇದ್ದಾರೆ ಗೊತ್ತಾ?
ಹೌದು ಹೌದು ಹೌದು.
ಒಳ್ಳೆ ಆರೋಗ್ಯ.
ಈಗ ಏನಾಗುತ್ತೆ ಗೊತ್ತಾ, ಎಲ್ಲ ಕೆಲ್ಸಕ್ಕೆ ಹೋಗೋ ಇದ್ರಲ್ಲಿ ಇರ್ತಾರೆ, ಇನ್ಸ್ಟಂಟಾಗಿ ಏನು ಮಾಡಬೇಕು ಏನು ಮಾಡಬೇಕು. ಸೊ ಇಂಥದ್ದೆಲ್ಲ ಇಟ್ಕೊಂಡ್ಬಿಟ್ರೆ ಇದಕ್ಕೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ.
ಹೌದೌದು.
ಒಂದು ರೊಟ್ಟಿಗೆ, ಮುದ್ದೆಗೆ, ಅನ್ನಕ್ಕೆ, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ.
ಹಾಂ, ಅದೇ ಎಷ್ಟು ಬೇಗ ಮುಗೀತು ಈ ಗೊಜ್ಜು ಅಂದರೆ ನನಗೇನೆ ಆಶ್ಚರ್ಯ ಆಗ್ತಾ ಇದೆ. ಅದು ಮೂಲಂಗಿ ಗೊಜ್ಜು, ಇಲ್ಲಾಂದರೆ ಕುಕ್ಕರ್ ತಗೋ, ಅದು ತಗೋ, ಇದು ತಗೋ ಅಂತ.
ಹೌದು. ಹ್ಞೂ ಹೌದೌದು.
ಅದೀಗ ತಣ್ಣಗಾದ್ಮೇಲೆ ಹಾಕ್ಬೇಕಾ ಇದನ್ನು?
ತಣ್ಣಗಾದ್ಮೇಲೆ ಹಾಕಬೇಕು.
ಓಕೆ
ಇವಾಗ ಇದು ತಣ್ಣಗಾಗಿದೆ.
ಓಕೆ, ಹಾಂ, ಓಕೆ, ಆವಾಗಲೇ ಅರ್ಧ ಉಳಿಸ್ಕೊಂಡಿದ್ರಲ್ಲ.
ಸೊ ಈಗೇನು ಮಾಡೋಣ ಅಂದರೆ, ಅದು ಉಳಿದಿರೋ ಮಿಕ್ಕಿರೋ ಪೀಸಸ್ ಇರುತ್ತಲ್ಲ, ಹೌದು, ಅದು ಚೆನ್ನಾಗಿರುತ್ತೆ, ಕ್ರಂಚಿಯಾಗಿ ಸಿಗುತ್ತೆ.
ಓಕೆ ಓಕೆ, ಮೂಲಂಗಿನ.
ಹಾಂ, ಇದು ಹಾಕ್ಕೊಂಡ್ರೆ ನಿಮಗೆ ಬಾಯಿಗೆ ಕ್ರಂಚಿಯಾಗಿ ಸಿಗುತ್ತೆ,
ಓಕೆ, ಈಗ ಬೇಡ ಅನ್ನೋರು ಅದನ್ನು ಒಟ್ಟಿಗೆ ಹಾಕ್ಕೊಂಬಿಡ್ಬೋದು.
ಒಟ್ಟಿಗೆ ಹಾಕ್ಕೋಬೋದು.
ಓಕೆ ಓಕೆ, ಹ್ಞೂ ಹ್ಞೂ,
ಆಯಿತಾ? ಸೊ ಇದಾದಮೇಲೆ ಅದ್ರ ಹಿಂದಿಂದನೇ ಇದನ್ನು ಹಾಕ್ಕೊಂಬಿಡೋಣ, ರುಬ್ಬಿರೋದು.
ಓಕೆ.
ಆಯಿತಾ?
ಇದು ಸ್ಟವ್ ಆಫ್ ಮಾಡಿದ ಮೇಲೇ ಹಾಕ್ಕೋಬೇಕು.
ಓಕೆ
ಹಾಂ, ಇಲ್ಲಾಂದರೆ ಅದು ಟೇಸ್ಟೇ ಬೇರೆ ಆಗೋಗ್ಬಿಡುತ್ತೆ. ಇದನ್ನು ಕುದಿಸೋಂಗಿರಲ್ಲ.
ಓಕೆ, ಅದು ತಣ್ಣಗೆ ಮಾಡಿಕೊಂಡೇ ಹಾಕಬೇಕಾ?
ಹಾಂ, ಇದು ಒನ್ ಟೈಮ್ ಅಷ್ಟೇ, ನೀವು ಕುದಿಸಿ ಇಟ್ಕೊಳ್ಳೋಕ್ಕೆಲ್ಲ ಬರಲ್ಲ.
ಹ್ಞೂ, ಬರಲ್ಲ. ಓಕೆ, ಬೇಗ ಆಗೋಗುತ್ತೆ.
ಹಾಂ, ಬಟ್ ಇನ್ಸ್ಟ್ಯಾಂಟಾಗಿ ಆಗುತ್ತೆ, ಬೇಗ ಆಗುತ್ತೆ. ಸ್ವಲ್ಪ ನೀರು ಕೊಡಿರಿ.
ಹ್ಞೂ,
ಇದು ನಿಮಗೆ ಯಾವ ಹದಕ್ಕೆ ಬೇಕಾದ್ರೂ ಮಾಡ್ಕೋಬೋದು.
ಮಾಡ್ಕೋಬೋದಾ? ಹಾಂ,
ಸ್ವಲ್ಪ ತುಂಬ ಗ್ರೇವಿ ಅನ್ನಕ್ಕಾದರೆ ಒಂಚೂರು ಜಾಸ್ತಿ ಗ್ರೇವಿ ಥರ ಬೇಕು ಅಂದರೆ ಹಾಂ ಮಾಡ್ಕೋಬೋದು.
ಸ್ವಲ್ಪ ಗ್ರೇವಿ ಥರ ಮಾಡ್ಕೋಬೇಕು. ಹ್ಞೂ ಹ್ಞೂ,
ಇಲ್ಲ ಚಪಾತಿಗೆ, ರೊಟ್ಟಿಗೆ ಮೀಡಿಯಮ್.
ಅಂದರೆ ಮೀಡಿಯಮಾಗಿ ಮಾಡ್ಕೋಬೋದು, ಸ್ವಲ್ಪ ತಿಕ್ಕಾಗಿ ಮಾಡ್ಕೋಬೋದು.
ಹ್ಞೂ ಹ್ಞೂ ಹಾಂ,
ಹ್ಞೂ,
ತಗೊಳ್ಳಿ. ಇದು ಒಂದು ಸತಿ ಫುಲ್ಲು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಲಾಸ್ಟಿಗೆ ಕೊತ್ತಂಬರಿ ಹಾಕೋಣ ಡೆಕೋರೇಷನ್ನಾಗೆ.
ಓಕೆ. ಹ್ಞೂ ಹ್ಞೂ,
ನೋಡಿ, ಇಷ್ಟೇ ಇಷ್ಟೇ ಮುಗ್ದೇ ಹೋಯಿತು.
ಅಷ್ಟೇ ಹಾಗೆ ಹೋಯ್ತಾ ನಮ್ಮ ಮೂಲಂಗಿ ಗೊಜ್ಜು. ಕೊಡ್ಲಾ ಕೊತ್ತಂಬರಿ?
ಹಾಂ ಹಾಂ, ಈಗ ಸ್ವಲ್ಪ ಹಾಕ್ಕೊಂಬಿಟ್ಟು ಆಮೇಲೆ ಮತ್ತೆ ತಿರ್ಗಿ ಡೆಕೋರೇಷನಿಗೆ ಸ್ವಲ್ಪ ಹಾಕ್ಕೊಂಡ್ರೆ ಆಯಿತು.
ಇನ್ಸ್ಟ್ಯಾಂಟ್. ಓಕೆ, ಇನ್ಸ್ಟಂಟ್ ಮೂಲಂಗಿ ಗೊಜ್ಜು ರೆಡಿ.
ರೆಡಿ. ನನಗೆ ಸರ್ವಿಂಗ್ ಬೌಲ್ ಕೊಟ್ಬಿಡಿ, ಹಾಕ್ಬಿಡ್ತೀನಿ.
ಓಕೆ ಓಕೆ. ಹ್ಞೂ, ಇದಕ್ಕೆ ಹಾಕ್ಕೊಂಬಿಡೋಣ.
ಹ್ಞೂ ಹ್ಞೂ,
ಎಷ್ಟು ಚೆನ್ನಾಗಿ ಬರ್ತಿದೆ ಅಲ್ಲ ಆ ಸ್ಮೆಲ್ಲು, ತುಂಬ ಚೆನ್ನಾಗಿದೆ.
ಚೆನ್ನಾಗಿರುತ್ತೆ. ಹೌದು, ಇದು ಮೂಲಂಗಿ ಇಷ್ಟಪಡದೇ ಇರೋರಿಗೆ ಖಂಡಿತ ಇಷ್ಟ ಆಗಲ್ಲ.
ಹ್ಞೂ, ತುಂಬ ಇಷ್ಟ ಆಗತ್ತೆ.
ಮೂಲಂಗಿ ಇಷ್ಟಪಡೋರಿಗೆ ತುಂಬ ಒಳ್ಳೆಯದು, ಇಷ್ಟ ಆಗತ್ತೆ.
ಹ್ಞೂ ಹ್ಞೂ,
ಮತ್ತು ಆರೋಗ್ಯಕ್ಕೆ ಹೆಲ್ತ್ ಕಾನ್ಷಿಯಸ್ ಇರೋರೆಲ್ಲ ಇದು ಯೂಸ್ ಮಾಡ್ತಾರೆ ಆಲ್ಮೋಸ್ಟ್.
ಓಕೆ, ಇದಿವಾಗ ಹಾಗಿದೆ.
ಇದಕ್ಕೆ ಮೇಲೆ ಹಾಂ ಸ್ವಲ್ಪ ಇದ್ರನ್ನ ಹಾಕೋಣ, ಕೊತ್ತಂಬರಿ ಸೊಪ್ಪು ಗಾರ್ನಿಷಿಂಗಿಗೆ.
ಓಕೆ, ಗಾರ್ನಿಷಿಂಗ್.
ಜಾಸ್ತಿ ಹಾಕಿದ್ರೇ ಅದರಲ್ಲೇ ಹಾಕ್ಕೋಬೋದು.
ಹಾಂ,
ಸೊ ನಾನೀಗ ಇದಕ್ಕೆ ಹಾಕ್ತಾಯಿದ್ದೀನಿ.
ಓಕೆ.